ನಮಸ್ತೆ.
ಸರ್, ಮೊದಲನೇದಾಗಿ ನಾನು ಕಾಡುವ ಪ್ರಶ್ನೆ, ವೆಟನರಿ ಅಂದರೆ ಏನು ಸರ್?
ಹ್ಞೂ ವೆಟರ್ನರಿ ಅಂತಂದರೆ ಪಶುವೈದ್ಯಕೀಯ ಅಂತ ಕರಿತೀವಿ ಕನ್ನಡದಲ್ಲಿ ಹೇಳಬೇಕು ಅಂತಂದರೆ. ಪಶುವೈದ್ಯಕೀಯ ಅನ್ನೋ ಶಬ್ದದಲ್ಲೇ ಆಲ್ಮೋಸ್ಟ್ ಎಲ್ರಿಗೂ ಅರ್ಥ ಆಯಿತು ಅಂದ್ಕೊತೀನಿ. ವೈದ್ಯಕೀಯ ಅಂದರೆ ಏನು? ಮನುಷ್ಯರಿಗೆ ನಾವು ಹುಷಾರು ತಪ್ಪಿದ್ರೆ ಡಾಕ್ಟ್ರ್ ಹತ್ರ ಹೋಗ್ತೀವಿ, ವೈದ್ಯರು ಅಂತ ಕರಿತೀವಿ. ಅವರು ಅವ್ರ ಸಮಸ್ಯೆಗಳನ್ನ ಸರಿಪಡಿಸ್ತಾರೆ. ಅದೇ ರೀತಿ ಪ್ರಾಣಿಗಳಿಗೆ ಹುಷಾರು ತಪ್ಪದೆ ಯಾರು ನೋಡಬೇಕು? ನೋಡೋರು ಪಶುವೈದ್ಯರು. ಪಶುವೈದ್ಯರ ಇರುವಂಥ ಈ ಒಂದು ವ್ಯವಸ್ಥೆಗೆ ಪಶುವೈದ್ಯಕೀಯ ವ್ಯವಸ್ಥೆ ಅಂತ ಕರಿತೀವಿ.
Thank you sir. ಆಮೇಲೆ ನಮ್ಮ ವೀಕ್ಷಕರಿಗೆ ನಿಮ್ಮ ಪರಿಚಯ.
ನನ್ನ ಹೆಸರು ಡಾಕ್ಟರ್ ಬಾಳನಗೌಡ ಪಾಟೀಲ್ ಅಂಥೇಳಿ. ನಾನು ಒಬ್ಬ ಪಶುವೈದ್ಯ. ನಾನು ಬೆಂಗಳೂರು ವೆಟರ್ನರಿ ಕಾಲೇಜಲ್ಲಿ ನನ್ನ ಬಿ ವಿ ಎಸ್ ಸಿ ಅಂದರೆ ಬ್ಯಾಚುಲರ್ಸ್ ಡಿಗ್ರಿನ ಮುಗಿಸಿ ಎಮ್ ವಿ ಎಸ್ ಸಿ ಕೂಡ ಅಲ್ಲೇ ಮಾಡಿದ್ದೀನಿ. ರೀಸೆಂಟ್ಲಿ ಹಾಸನದಲ್ಲಿ ಹೋಗ್ಬಿಟ್ಟು ನಾನು ಸರ್ಜರಿ ಆ್ಯಂಡ್ ರೇಡಿಯಾಲಜಿಲಿ ಮತ್ತು ಎಮ್ ವಿ ಎಸ್ ಸಿ ಅಂದರೆ ಮಾಸ್ಟರ್ಸ್ ಡಿಗ್ರಿನ ಕಂಪ್ಲೀಟ್ ಮಾಡಿಕೊಂಡು ಇವಾಗ ನಾಗರಬಾವಿಲಿ ಒಂದು ಪೆಟ್ ಕೇರಲ್ಲಿ ಕೆಲಸ ಮಾಡ್ತಾಯಿದ್ದೀನಿ.
ಹಾಂ ಸರ್, ನಿಮ್ಮ ಮೂಲತಃ ಊರು?
ನನ್ನ ಊರು ಬಂದು ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಚಚಡಿ ಅನ್ನೋ ಗ್ರಾಮ. ಹುಟ್ಟಿದ್ದು ಬೆಳೆದಿದ್ದೆಲ್ಲ ಅದೇ ಜಿಲ್ಲೆಯ ಬೈಲಹೊಂಗಲ ಎಂಬ ತಾಲೂಕಿನಲ್ಲಿ. ಮತ್ತು ನನ್ನ ಮುಂದಿನ ವಿದ್ಯಾಭ್ಯಾಸಕ್ಕೆ ನಾನು ಸುಮಾರು ವರ್ಷ ಮಂಗಳೂರಿನ ಅಳಿಕೆ ಎಂಬ ಗ್ರಾಮದಲ್ಲಿದ್ದೆ. ಅಲ್ಲಿ ಸತ್ಯಸಾಯಿ ಇನ್ಸ್ಟಿಟ್ಯೂಷನ್ ಇದೆ, ಅಲ್ಲಿ ಓದಿದ್ದೀನಿ. ಅದಾದಮೇಲೆ ನನ್ನ ಡಿಗ್ರಿ ಎಲ್ಲ ಆಗಿದ್ದು ಆಲ್ಮೋಸ್ಟ್ ಬೆಂಗಳೂರಲ್ಲೇ. ನಾನು
ಹಾಂ ಸರ್, ಅಪ್ಪ ಅಮ್ಮ?
ನನ್ನ ತಂದೆ ಬಂದು ನಿವೃತ್ತ ಸೈನಿಕ, ಮಾಜಿ ಸೈನಿಕರು. ಅವರು ರಿಟೈರ್ಮೆಂಟ್ ತೊಗೊಂಡು ಆಲ್ಮೋಸ್ಟ್ ಒಂದು ಹತ್ತು ವರ್ಷ ಆಗ್ತಾ ಬಂತು. ಮನೇಲೇ ಇರ್ತಾರೆ. ಸುಮಾರು ಆ ಸಣ್ಣ ಪುಟ್ಟ ಕೆಲಸ ಮನೆಗಳದ್ದು ನೋಡ್ತಾ ಇರ್ತಾರೆ. ನಮ್ಮಮ್ಮ ಮೊದಲಿಂದಾನು ಮನೆ ಕೆಲಸ ಅಂದರೆ ಹೌಸ್ ವೈಫ್ ಆಗಿದ್ದಾರೆ. ನನ್ನ ತಮ್ಮ ಒಬ್ಬ ಇದ್ದಾನೆ, ಅವನು ಇದೇ ಬೆಂಗಳೂರಿನ ಮಾರತಹಳ್ಳಿಯಲ್ಲಿ ಇಂಜಿನಿಯರಿಂಗ್ ಮಾಡ್ತಾ ಇದ್ದಾನೆ.
ಸರ್, ಮೊದಲನೇದಾಗಿ ವೆಟನರಿಗೆ ಯಾಕೆ ಬಂದ್ರಿ? ವೆಟನರಿ ಮಾಡ್ಬೇಕಂತ ಯಾಕೆ ಅನ್ನಿಸ್ತು?
ವೆಟರ್ನರಿ ಮಾಡ್ಬೇಕಂತ ಯಾಕೆ ಅನ್ನಿಸ್ತಂದರೆ, ಸತ್ಯ ಹೇಳಬೇಕು ಅಂತಂದರೆ ನನಗೆ ಮೊದಲು ವೈದ್ಯನಾಗಬೇಕು ಅಂತ ಆಸೆ ಇತ್ತು. ಪಶುವೈದ್ಯನೇ ಆಗಬೇಕು ಅಂತ ನಾನು ಅಂದ್ಕೊಂಡಿರಲಿಲ್ಲ ಚಿಕ್ಕವನಿರ್ಬೇಕಾದ್ರೆ. ಬಟ್ ಚಿಕ್ಕವನಿರ್ಬೇಕಾದಾಗಿಂದ ನನಗೆ ಒಬ್ಬ ವೈದ್ಯ ಆಗಬೇಕು, ನಾನು ಯಾರಿಗಾರು ಕಾಯಿಲೆ ಬಂದರೆ ಟ್ರೀಟ್ಮೆಂಟ್ ಮಾಡಬೇಕು ಅನ್ನೋ ಒಂದು ಆಸೆ ಇತ್ತು. ಕಾರಣಾಂತರಗಳಿಂದ ಮುಂದೆ ಹೋಗ್ತಾ ಹೋಗ್ತಾ ನನಗೆ ಪ್ರಾಣಿಗಳ ಮೇಲೆ ತುಂಬ ಒಂದು ಪ್ರೀತಿ ಹುಟ್ಟೋಕ್ಕೆ ಶುರುವಾಯಿತು. ಅವ್ನ ಕಂಡ್ರೆ ಒಂಥರ ಕರುಣೆ ಬರೋದು. ಅದೇ ಹೊತ್ತಲ್ಲಿ ನಮ್ಮ ತಾತ ಅಂದರೆ ನಮ್ಮ ಅಮ್ಮವರ ತಂದೆಯವರು ಪಶುವೈದ್ಯಕೀಯ ಇಲಾಖೆಯಲ್ಲಿ ವಿ ಎಲ್ ಐ ಅಂತ ಹೇಳ್ತಾರೆ, ವೆಟರ್ನರಿ ಲೈಫ್ ಸ್ಟಾಕ್ ಇನ್ಸ್ಪೆಕ್ಟರ್ ಅಂತ. ಹೇಗೆ ಹೇಳಬೇಕು ಅಂದರೆ, ಮನುಷ್ಯರಲ್ಲಿ ಹೇಗೆ ನರ್ಸ್ಗಳಿರ್ತಾರೋ ಆ ಥರ ಪಶುವೈದ್ಯರಲ್ಲಿ ವಿ ಎಲ್ ಐ ಅಂತ ಗೌರ್ಮೆಂಟ್ ಸೆಕ್ಟ್ರಲ್ಲಿ ಇರ್ತಾರೆ. ಅಂದರೆ ನಮ್ಮ ಏನು ಗೌರ್ಮೆಂಟ್ ವ್ಯವಸ್ಥೆ ಇದೆ ಅದರಲ್ಲಿ ವಿ ಎಲ್ ಐ ಅಂತ ಇರ್ತಾರೆ, ಗೊತ್ತಿರುತ್ತೆ ಹಳ್ಳಿ ಕಡೆಗೆ ಇದ್ದವ್ರಿಗೆಲ್ಲರೂ. ನಮ್ಮ ತಾತ ವಿ ಎಲ್ ಐ ಆಗಿ ಸುಮಾರು ವರ್ಷ ಸೇವೆ ಸಲ್ಲಿಸಿದ್ರು. ಅವರು ಆವಾಗವಾಗ ಹಸುಗಳನ್ನ ನೋಡೋದು, ನಾಯಿಗಳಿಗೆ ಸಣ್ಣ ಸಣ್ಣ ಇಂಜೆಕ್ಷನ್ ಕೊಡೋದು ಇದೆಲ್ಲ ನೋಡ್ತಾ ಇದ್ದೆ ನಾನು. ನೋಡ್ತಾ ನೋಡ್ತಾ ಆ ಒಂದು ವಿಷಯದ ಕಡೆ ಇಂಟ್ರೆಸ್ಟ್ ಬೆಳೀತು. ಅದೇ ಟೈಮ್ಗೆ ನನ್ನ ಪಿ ಯು ಸಿ ಮುಗಿಸಿ ಸಿ ಇ ಟಿ ಬರೆಯೋ ಟೈಮಲ್ಲಿ ಪಶುವೈದ್ಯಕೀಯ ಎಂಬ ಕೋರ್ಸ್ ಇದೆ, ಹೆಂಗೆ ವೈದ್ಯರು ಹೆಂಗೆ ಓದ್ತಾರೋ ಅಷ್ಟೇ ಮಟ್ಟದಲ್ಲಿ ಅದಕ್ಕಿಂತ ಇನ್ನೂ ಕ್ಲಿಷ್ಟಕರವಾದ ಒಂದು ಕೋರ್ಸ್ ಇದೆ, ಅದನ್ನು ಓದಿದ್ರೆ ಎಲ್ಲ ಪ್ರಾಣಿಗಳಿಗೂ ನಾವು ಚಿಕಿತ್ಸೆ ಕೊಡ್ಬೋದು ಅನ್ನೋದು ನಂಗೆ ಆವಾಗ ತಿಳಿತು. ಅದೇ ಟೈಮ್ಗೆ ಕರೆಕ್ಟಾಗಿ ನನಗೆ ಸೀಟ್ ಕೂಡ ಸಿಕ್ತು ಪಶುವೈದ್ಯಕೀಯ ಕಾಲೇಜ್ ಬೆಂಗಳೂರಲ್ಲಿ. ಹಾಗಾಗಿ ಈ ಕಡೆಗೆ ನಾನು ಬಂದೆ.
ಸರ್, veterinary doctor ಆದರೆ ಎದುರಿಸುವ ಸವಾಲುಗಳೇನು?
ವೆಟರ್ನರಿ ಡಾಕ್ಟ್ರ್ ಆದರೆ ಎದುರಿಸೋ ಸವಾಲುಗಳು ಅಂದರೆ ಇದರಲ್ಲಿ ನಾವು ಎರಡು ಥರ ವಿಂಗಡಿಸ್ಬೋದು ಬ್ರಾಡಾಗಿ ಹೇಳಬೇಕು ಅಂತಂದರೆ. ಒಂದು ಏನಂತಂದರೆ, ಆ್ಯಸ್ ಅ ವೈದ್ಯ, ಒಬ್ಬ ವೈದ್ಯನಿಗೆ ಏನು ಸವಾಲುಗಳು ಬರ್ತವೆ, ಮು ಪ್ರಮುಖವಾಗಿ ಕಾಯಿಲೆಗಳನ್ನು ಕಂಡು ಹಿಡಿಯೋದು. ಅದು ಮನುಷ್ಯರಲ್ಲಾದರೆ ನನಗೆ ಇಲ್ಲಿ ನೋಯ್ತಾ ಇದೆ, ನನಗೆ ವಾಂತಿ ಬರ್ತಾ ಇದೆ, ನನಗೆ ಹೊಟ್ಟೆ ಕೆಟ್ಟೋಗಿದೆ, ಏನೋ ನನಗೆ ಈ ಥರ ಆಗ್ತಾ ಇದೆ ಅಂತ ಹೇಳ್ಕೊತಾರೆ. ಪ್ರಾಣಿಗಳ ವಿಷಯ ಬಂದಾಗ ಅವುಗಳು ಹೇಳಲ್ಲ ಬಾಯ್ಬಿಟ್ಟು. ಸುಮಾರು ಸಮಸ್ಯೆಗಳನ್ನು ನಾವು ಕಂಡು ಹಿಡಿಬೇಕಾಗತ್ತೆ. ಇದು ಸವಾಲು. ಅಂದರೆ ಇದು ಒಬ್ಬ ವೈದ್ಯನಿಗೆ ಮಾಮೂಲಾಗಿ ಇರುವಂಥ ಸವಾಲು. ಆಮೇಲೆ ಇದನ್ನು ಯಾರು ತುಂಬ ಅಚ್ಚುಕಟ್ಟಾಗಿ ಎದುರಿಸ್ತಾರೋ ಅಥವಾ ಅದನ್ನು ಸರಿಪಡಿಸ್ತಾರೋ ಅವನು ಒಬ್ಬ ಉತ್ತಮ ವೈದ್ಯ ಅಂತ ಕರಿಬೋದು. ಇನ್ನು ಬೇರೆ ರೀತಿಯ ಸವಾಲುಗಳಂತ ಎರಡನೇ ರೀತಿಯ ಸವಾಲುಗಳನ್ನ ನಾನು ಹೇಳ್ತಾ ಹೋದರೆ, ಒಬ್ಬ ವೈದ್ಯ ಆಗಿರೋನಿಗೆ ಡಯಾಗ್ನೋಸಿಸ್ ಅನ್ನೋದಿರುತ್ತೆ. ಡಯಾಗ್ನೋಸಿಸ್ ಅಂದರೆ ಏನು ಅಂದರೆ, ಒಂದು ಸಮಸ್ಯೆಗೆ ಪರಿಹಾರ ಕಂಡ್ಕೋಬೇಕಾದ್ರೆ ನಾವು ಸುಮಾರು ಟೆಸ್ಟ್ಗಳನ್ನು ಮಾಡ್ತೀವಿ. ಆ ಟೆಸ್ಟ್ ಮಾಡಿದಾಗ ನಮಗೆ ಅದು ಸಮಸ್ಯೆ ಏನು ಅನ್ನೋದನ್ನು ಕಂಡುಹಿಡಿಯೋಕ್ಕೆ ಅನುಕೂಲ ಆಗುತ್ತೆ. ಬಟ್ ಪಶುಗಳು ಅಂತ ಬಂದ ವಿಷಯದಲ್ಲಿ ಸಮಾಜದಲ್ಲಿ ಒಂದು ಸಮಸ್ಯೆ ಇದೆ ಏನಂತಂದರೆ, ಮನುಷ್ಯರಿಗೆ ಎಷ್ಟು ನಾವು ಖರ್ಚು ಮಾಡ್ತೀವಿ ಒಂದು ಸಮಸ್ಯೆನ ಸರಿಪಡಿಸ್ಲಿಕ್ಕೆ, ಒಂದು ಟೆಸ್ಟ್ಗಳನ್ನ ಮಾಡಲಿಕ್ಕೆ, ಪಶುಗಳಿಗೂ ಅಷ್ಟೇ ಖರ್ಚಾಗುತ್ತೆ. ಯಾಕಂದರೆ ಅದೇ ಕೆಮಿಕಲ್ನ ಯೂಸ್ ಮಾಡ್ತೀವಿ, ಅದೇ ಒಂದು ರೀತಿಯ ಟೆಸ್ಟನ್ನು ಮಾಡ್ತೀವಿ. ಬಟ್ ಜನಗಳ ಮೆಂಟ್ಯಾಲಿಟಿ ಹೇಗಿದೆ ಅಂತಂದರೆ, ಪಶುಗಳು ಅಂದ ತಕ್ಷಣ ಕಡಿಮೆ ಖರ್ಚಲ್ಲಿ ಎಲ್ಲ ಚಿಕಿತ್ಸೆ ನಡೆದೋಗ್ಬಿಡ್ಬೇಕು, ಅಥವಾ ಅದಕ್ಕೆ ಟೆಸ್ಟ್ಗಳು ಮಾಡಬೇಕಾ, ಇದೆಲ್ಲ ಮಾಡ್ತಾರಾ ಪಶು ಪಶುಗಳಲ್ಲಿ ಅನ್ನೋದೆಲ್ಲ ಪ್ರಶ್ನೆಗಳಿರುತ್ತೆ. ಸೊ ಹಾಗಾಗಿ ನಾವು ಈ ಈ ಥರ ಪ್ರಶ್ನೆಗಳು ಬಂದರೆ ಇದನ್ನು ಎದುರಿಸೋದು ಭಾಳ ಕಷ್ಟ ಆಗಿಬಿಡುತ್ತೆ. ಇದಕ್ಕೆ ಈ ರೀತಿಯ ಸವಾಲುಗಳು ಬರುತ್ತೆ.
ಮನುಷ್ಯರಾದರೆ ನನಗೆ ಹೊಟ್ಟೆ ನೋಯ್ತಿದೆ, ತಲೆ ನೋಯ್ತಿದೆ, ನನಗೆ ಭೇದಿ ಆಗ್ತಿಲ್ಲ, ಇನ್ನೇನೋ ಸಮಸ್ಯೆಗಳನ್ನು ಹೇಳ್ಕೊಂತಾರೆ.
ಹ್ಞೂ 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 ಹ್ಞೂ
ಈ ಪ್ರಾಣಿಗಳ ಭಾಷೆನ ಹೇಗೆ ಅರ್ಥ ಮಾಡ್ಕೊಂತೀರಿ? ಅವ್ರಿಗೆ ಮಾತಿಲ್ಲ.
ಪ್ರಾಣಿಗಳ ಭಾಷೆ ಅಂತ ಬಂದಾಗ ನಮಗೆಲ್ರಿಗೂ ಗೊತ್ತು, ಪ್ರಾಣಿಗಳು ಮಾತಾಡಲ್ಲ ಅಲ್ವಾ? ಸೊ ಅದಕ್ಕೆ ಭಾಳ ಯಾವುದೋ ಒಂದು ಫಿಲಮಲ್ಲಿ ಕೇಳಿರೋ ಡೈಲಾಗ್ ನಾನು ತುಂಬ ಚೆನ್ನಾಗಿ ನನಗೆ ಇಷ್ಟ ಆಗಿತ್ತು ಅದನ್ನು ಕೇಳಿದಾಗ. ಏನಪ್ಪ ಅಂತಂದರೆ, ಪ್ರೀತಿಗೆ ಭಾಷೆ ಇದೆಯಾ ಅಂತ.
ಅಲ್ವಾ? ಒಬ್ಬ ಪಶುವೈದ್ಯ ಒಂದು ಪ್ರಾಣಿಗೆ ಒಂದು ಚಿಕಿತ್ಸೆ ಕೊಡಬೇಕು ಅನ್ನೋದಕ್ಕಿಂತ ಮುಂಚೆ ಮೊದಲು ಆ ಪ್ರಾಣಿನ ಪ್ರೀತಿಸ್ಬೇಕು ಅವನು. ಆ ಪ್ರಾಣಿ ಮೇಲೆ ಪ್ರೀತಿ ಇದ್ದರೆ ಮಾತ್ರ ನಾವು ಅವುಗಳನ್ನು ಚಿಕಿತ್ಸೆ ಕೊಡೋಕ್ಕಾಗೋದು, ಅವುಗಳ ಅವುಗಳ ಭಾಷೆನ ಅರ್ಥ ಮಾಡ್ಕೊಳಕ್ಕಾಗೋದು. ಹೆಂಗಪ್ಪ ಭಾಷೆ ಅರ್ಥ ಮಾಡ್ಕೊಳ್ಳೋದು? ಅವಕ್ಕೊಂದೇನೋ ನೋವಿರುತ್ತೆ ಅಥವಾ ಊಟ ಮಾಡ್ತಿರಲ್ಲ, ಅವು ಕೆಲವು ಲಕ್ಷಣಗಳನ್ನು ತೋರಿಸ್ತವೆ. ನಾರ್ಮಲಾಗಿ ಒಬ್ಬ ವ್ಯಕ್ತಿಗೆ ಅದನ್ನು ಕಂಡುಹಿಡಿಯೋದು ಕಷ್ಟ ಆಗ್ಬೋದು. ಬಟ್ ಹೋಗ್ತಾ ಹೋಗ್ತಾ ನಾವು ಪ್ರಾಣಿಗಳನ್ನ ಟ್ರೀಟ್ಮೆಂಟ್ ಕೊಡ್ತಾ ಕೊಡ್ತಾ ಅವ್ರ ಭಾಷೆಗಳನ್ನ ಅರ್ಥ ಮಾಡ್ಕೊತೀವಿ. ಆಮೇಲೆ ನಮ್ಗೆ ಅರ್ಥ ಆಗಿ ಶುರು ಆಗುತ್ತೆ, ಈ ಥರ ಲಕ್ಷಣಗಳಿದ್ದರೆ ಇದೇ ಸಮಸ್ಯೆ ಆಗಿರ್ಬೋದು ಅನ್ನೋದು ನಮಗೆ ವಿತ್ ಎಕ್ಸ್ಪೀರಿಯನ್ಸ್ ತಿಳಿತಾ ಹೋಗುತ್ತೆ.
ಈಗ ಆಪ್ರೇಷನ್ ಮಾಡೋ ಟೈಮಲ್ಲಿ ನೀವು ಎದುರಿಸಿದ ಸವಾಲುಗಳೇನು ಅಥವಾ ಭಯಪಟ್ಟ ಕ್ಷಣಗಳು?
ಹ್ಞೂ ಆಪ್ರೇಷನ್ ಅಂತ ಬಂದಾಗ ಶಸ್ತ್ರಚಿಕಿತ್ಸೆ ಯಾವತ್ತೂ ಒಂದು ಕ್ಲಿಷ್ಟಕರವಾದ ಒಂದು ಚಿಕಿತ್ಸೆ ರೀತಿಯಾಗಿರುತ್ತೆ. ಯಾವಾಗ ಶಸ್ತ್ರಚಿಕಿತ್ಸೆ ಬೇಕು, ಯಾವಾಗ ನಾವು ಔಷಧಿಗಳಿಂದ ಒಂದು ಸಮಸ್ಯೆನ ಸರಿಪಡಿಸೋಕ್ಕಾಗಲ್ವೋ ಆವಾಗ ಶಸ್ತ್ರಚಿಕಿತ್ಸೆ ಬೇಕಾಗತ್ತೆ. ಆ್ಯಂಡ್ ಶಸ್ತ್ರಚಿಕಿತ್ಸೆಯಲ್ಲಿ ಬೇರೆ ಬೇರೆ ಆದ ರೀತಿಗಳಿದೆ. ಮೈನರ್ ಅಂತ ಹೇಳ್ತೀವಿ, ಮಾಡ್ರೇಟ್ ಸರ್ಜರಿ ಅಂತ ಹೇಳ್ತೀವಿ, ಮೇಜರ್ ಸರ್ಜರಿ ಅಂತ ಕೆಲವೊಂದನ್ನು ಕರಿತೀವಿ. ಮೈನರ್ ಸರ್ಜರಿ ಅಂದರೆ ಸಣ್ಣ ಪುಟ್ಟ ಅಂತ ಗಾಯಗಳಾಗಿ ಹೊಲೆಯೋದಾಗಿರ್ಬೋದು, ಅಥವಾ ಒಂದು ಸಣ್ಣದಾಗಿರೋ ಒಂದು ಗುಳ್ಳೆ ಏನಾರು ಇದ್ದರೆ ಅದನ್ನ ತೆಗೆಯೋದಾಗಿರ್ಬೋದು, ಇವನ್ನೆಲ್ಲ ನಾವು ಮೈನರ್ ಸರ್ಜರಿಗಳಂತ ಕನ್ಸಿಡರ್ ಮಾಡ್ತೀವಿ. ಬಟ್ ಮೇಜರ್ ಸರ್ಜರಿ ಅಂತ ಬಂದಾಗ ನಾವು ಎಷ್ಟು ದೇಹದ ಒಳಭಾಗಕ್ಕೆ ಹೋಗ್ತೀವಿ ಸರ್ಜರಿ ಮಾಡೋಕ್ಕಾರೆ, ಅದರ ಬೇಸಿಸ್ ಮೇಲೆ ನಾವು ಇದು ಮೇಜರ್ ಸರ್ಜರಿ ಅಂತ ಕನ್ಸಿಡರ್ ಮಾಡ್ತೀವಿ, ಆಯಿತಾ? ಈಗ ಸವಾ ಈಗ ಸರ್ಜರಿ ಅಂತ ಬಂದಾಗ ಅಥವಾ ಶಸ್ತ್ರಚಿಕಿತ್ಸೆ ಅಂತ ಬಂದಾಗ ಯಾವುದೇ ಒಬ್ಬ ವೈದ್ಯನಿಗೆ ಒಂದು ಭಯ ಇರುತ್ತೆ. ಭಯ ಯಾಕೆ ಅಂತಂದರೆ ಆ ಶಸ್ತ್ರಚಿಕಿತ್ಸೆ ಮಾಡೋದ್ರ ಮೇಲೆ ಅವ್ರಿಗೆ ಭಯ ಇರಲ್ಲ. ಭಯ ಬರೋದು ಅನಸ್ತೇಷ್ಯ ಅಂತ ಬಂದಾಗ. ಅನಸ್ತೇಷ್ಯ ಅಂದ್ರೆ ಏನು? ಮರುವಿನ ಇಂಜೆಕ್ಷನ್ ಕೊಡುವಂಥದ್ದು. ನಾವು ಒಂದು ಶಸ್ತ್ರಚಿಕಿತ್ಸೆ ಮಾಡ್ಬೇಕಾದ್ರೆ ನೋವು ಗೊತ್ತಾಗಬಾರ್ದು ಪೇಷಂಟ್ಗೆ, ಏನು ನಡೀತಿದೆ ಅನ್ನೋದು ಅವ್ರಿಗೆ ತಿಳಿಬಾರ್ದು ಅನ್ನೋ ರೀತಿ ಆ ಒಂದು ಕಾರಣಕ್ಕೆ ಮರುವಿನ ಇಂಜೆಕ್ಷನ್ ಕೊಡ್ತೀವಿ. ಮರುವಿನ ಇಂಜೆಕ್ಷನ್ ಕೊಟ್ಟಾಗ ಒಬ್ಬೊಬ್ಬ ವ್ಯಕ್ತಿಯ ದೇಹ ಕೂಡ ಬೇರೆ ಬೇರೆ ರೀತಿಯಾಗಿ ರೆಸ್ಪಾನ್ಸ್ ಕೊಡುತ್ತೆ. ಅಂದರೆ ಕೆಲವೊಬ್ಬರಿಗೆ ನಾವು ಒಂದು ಎಮ್ ಎಲ್ ಇಂಜೆಕ್ಷನ್ ಕೊಟ್ಟರೆ ಮಲಗಿಬಿಡ್ತಾರೆ, ಕೆಲವೊಬ್ಬರಿಗೆ ನಾವು ಹತ್ತು ಎಮ್ ಎಲ್ ಕೊಟ್ಟರು ಮಲಗಲ್ಲ. ಅದು ಅವರವರ ದೇಹದ ರೆಸ್ಪಾನ್ಸ್ ಆ ಒಂದು ಪರ್ಟಿ ಪರ್ಟಿಕ್ಯುಲರ್ ಇಂಜೆಕ್ಷನ್ಗೆ. ಅದೇ ರೀತಿ ಪ್ರಾಣಿಗಳಲ್ಲಿ ಬಂದಾಗ ಒಂದೊಂದು ಪ್ರಾಣಿಗೂ ಒಂದೊಂದು ಬೇರೆ ಥರ ರೆಸ್ಪಾನ್ಸ್ ಇರುತ್ತೆ. ಈ ಅನಸ್ತೇಶ ಅನ್ನೋದೇ ಒಂದು ದೊಡ್ಡ ಕ್ಲಿಷ್ಟಕರವಾದ ಇದು. ಮನುಷ್ಯರಲ್ಲಿ ಅನಸ್ತೇಷಿಯಾಲಜಿಸ್ಟ್ ಅಂತಲೇ ಸಪ್ರೇಟ್ ಇರ್ತಾರೆ, ಅವರು ಅನಸ್ತೇಷವನ್ನು ನೋಡ್ಕೊಳ್ಳೋಕೆ ಅಂತ ನಿಂತಿರ್ತಾರೆ. ಪಶುವೈದ್ಯಕೀಯದಲ್ಲಿ ಅನಸ್ತೇಷಿಯಾಲಜಿ ಅಂತ ಸಪರೇಟ್ ಆದ ಒಂದು ವಿಂಗ್ ಇಲ್ಲ. ಅನಸ್ತೇಷಿಯಾಲಜಿಯನ್ನು ಸರ್ಜರಿ ಆ್ಯಂಡ್ ರೇಡಿಯಾಲಜಿ ಅಂದರೆ ಶಸ್ತ್ರಚಿಕಿತ್ಸೆ ಮಾಡುವ ಪಶುವೈದ್ಯನೇ ಅನಸ್ತೇಷ ಕೂಡ ನೋಡ್ಕೊಳ್ತಾರೆ. ಹಾಗಾಗಿ ಎರಡೂ ಕೆಲಸಗಳು ಒಟ್ಟಿಗೆ ಮಾಡೋದು ಒಂದು ಕಷ್ಟ ಆದರೆ, ಎರಡನೇದು ಅನಾಟಮಿ. ಅನಾಟಮಿ ಅಂದರೆ ದೇಹ ರಚನೆ ಯಾವ ಥರ ಇರುತ್ತೆ ಬೇರೆ ಬೇರೆ ಪ್ರಾಣಿಗಳಲ್ಲಿ. ಒಂದೊಂದು ಪ್ರಾಣಿದು ದೇಹ ನೀವು ನೋಡ್ದಂಗೆ ಹೊರಗಡೆಯಿಂದ ನೋಡೋಕ್ಕೆ ಎಷ್ಟೊಂದು ವಿಭಿನ್ನವಾಗಿದೆ ಪ್ರಾಣಿಗಳಲ್ವ, ಒಳಗಡೆ ಇನ್ನೂ ಹೆಂಗಿರುತ್ತೆ. ಪ್ರತಿಯೊಂದು ಪ್ರಾಣಿಗೂ ದೇಹ ರಚನೆ ಬೇರೆ ಬೇರೆ ಥರ ಇರುತ್ತೆ. ಪ್ರತಿಯೊಂದು ಶಸ್ತ್ರಚಿಕಿತ್ಸೆ ಅದರಲ್ಲೇ ಒಂದು ಅದ್ಭುತ. ಯಾಕಂದರೆ ಪ್ರತಿಯೊಂದು ರೀತಿ ಮಾಡುವ ರೀತಿ ಬೇರೆ. ಅದಷ್ಟ್ರ ಬಗ್ಗೆನೂ ಒಬ್ಬ ಶಸ್ತ್ರಚಿಕಿತ್ಸೆ ಮಾಡುವಂಥ ಪಶುವೈದ್ಯನಿಗೆ ಅದ್ರ ಬಗ್ಗೆ ನಾಲೆಜ್ ಇರಬೇಕು, ಅದ್ರ ಬಗ್ಗೆ ಕಾನ್ಫಿಡೆನ್ಸ್ ಇರಬೇಕು.
ಯಾವುದೇ ಒಬ್ಬ ಚಿಕಿತ್ಸೆ ಶಸ್ತ್ರಚಿಕಿತ್ಸೆ ಮಾಡೋ ಪಶುವೈದ್ಯನಿಗೆ ಮೊದಲನೇ ಬಾರಿಗೆ ಒಂದು ಶಸ್ತ್ರಚಿಕಿತ್ಸೆ ಒಂದು ಹೊಸದಾಗಿ ಮಾಡ್ತಾ ಇದೀವಿ ಅಂದಾಗ ಭಯ ಇರುತ್ತೆ. ಅದು ಎಲ್ಲರೂ ಎದುರಿಸೇ ಎದುರಿಸ್ತಾರೆ ಅನ್ಕೊತೀನಿ.
ಸರ್, ಈ ವೈದ್ಯಕೀಯ ಮತ್ತು ಪಶು ವೈದ್ಯಕೀಯ
ಹ್ಞೂ
ಕ್ಷೇತ್ರಕ್ಕೆ ವ್ಯತ್ಯಾಸಗಳೇನು ಸರ್?
ವೈದ್ಯಕೀಯ ಮತ್ತು ಪಶುವೈದ್ಯಕೀಯ ಏನು ವ್ಯತ್ಯಾಸಪ್ಪ ಅಂತಂದರೆ, ವೈದ್ಯಕೀಯ ಒಂದು ಏನು ಫೀಲ್ಡ್ ಇದೆ, ಮೆಡಿಕಲ್ ಫೀಲ್ಡ್ ಅಂತ ಏನು ಕರಿತೀವಿ, ಅದರಲ್ಲಿ ಮುಖ್ಯವಾಗಿ ಮನುಷ್ಯರಿಗೆ ಅಂದರೆ ಹೋಮೋಸೇಪಿಯನ್ ಅಂತ ಏನು ಕರಿತೀವಿ, ಒಂದು ಪ್ರಾಣಿ. ನಾವು ಹೇಳ್ಬೇಕಂದ್ರೆ ಎಲ್ಲರೂ ಪ್ರಾಣಿಗಳೇ, ಮನುಷ್ಯನೂ ಒಂದು ರೀತಿಯ ಪ್ರಾಣಿನೇ. ಬರೀ ಮನುಷ್ಯನಿಗೆ ಚಿಕಿತ್ಸೆ ಕೊಡುವಂತಹ ಒಂದು ಏನು ವ್ಯವಸ್ಥೆ ಇದೆ ಅದಕ್ಕೆ ವೈದ್ಯಕೀಯ ಅಂತ ಕರಿತೀವಿ. ಪಶು ವೈದ್ಯಕೀಯ ಅನ್ನೋದು ತುಂಬ ಬ್ರಾಡ್ ಆಗಿರೋ ಕನ್ಸೆಪ್ಟ್ ಇದು. ಅಂದರೆ ಪಶು ವೈದ್ಯಕೀಯದಲ್ಲಿ ನಾವು ಮನುಷ್ಯರನ್ನು ಬಿಟ್ಟು ಹೊರತುಪಡಿಸಿ ಪ್ರತಿ ಎಲ್ಲ ಪ್ರಾಣಿಗಳಿಗೂ ಟ್ರೀಟ್ಮೆಂಟ್ ಮಾಡುವಂಥದ್ದು ಅಥವಾ ಚಿಕಿತ್ಸೆ ಕೊಡುವಂಥದ್ದು ಇನ್ಕ್ಲೂಡೆಡ್ ಆಗಿ ಆಗಿರುತ್ತೆ. ಏನು ವ್ಯತ್ಯಾಸ ಅಂತಂದರೆ, ವೈದ್ಯಕೀಯ ಸ್ವಲ್ಪ ಸುಲಭ ಅಂತ ನನ್ನ ಅನಿಸಿಕೆ, ತಪ್ಪಾಗಿರ್ಬೋದು ಗೊತ್ತಿಲ್ಲ. ಯಾಕೆ ಅಂತಂದರೆ, ಒಬ್ಬ ಮನುಷ್ಯನ ಬಗ್ಗೆ ನಾವು ಸ್ಟಡಿ ಮಾಡೋಕ್ಕಾದ್ರೆ ಒಂದು ಪ್ರಾಣಿಯ ಬಗ್ಗೆ ಒಂದು ಕಲಿಯೋದು ಅಥವಾ ಅದ್ರ ಬಗ್ಗೆ ತಿಳ್ಕೊಳ್ಳೋದು ಸ್ವಲ್ಪ ಸುಲಭ ಅಲ್ವಾ? ಎಲ್ಲದು ಎಲ್ಲರಿಗೂ ಟ್ರೀಟ್ಮೆಂಟ್ ಒಂದೇ ಥರ ಇರುತ್ತೆ. ಯಾಕಂದರೆ ಅವರ ದೇಹದ ಅಂಗರಚನೆ ಆಗಿರ್ಬೋದು, ಅವರ ಫಿಸಿಯಾಲಜಿ ಅಂತ ಕರಿತೀವಿ ಅದಾಗಿರ್ಬೋದು, ಬಯೋಕೆಮಿಸ್ಟ್ರಿ ಎಲ್ಲ ಒಂಥರ ಸೇಮ್ ಇರುತ್ತೆ. ಒಂದು ಸತಿ ನಾವು ಅದನ್ನು ತಿಳ್ಕೊಂಡ್ರೆ ಸಾಕಾಗತ್ತೆ. ಬಟ್ ಪ್ರಾಣಿಗಳಲ್ಲಿ ಹಾಗಲ್ಲ, ಪ್ರತಿಯೊಂದು ಪ್ರಾಣಿದೂ ಅಂಗರಚನೆ, ಅದರದ್ದು ಒಳ ಫಿಸಿಯಾಲಜಿ ಎಲ್ಲ ಚೇಂಜ್ ಆಗುತ್ತೆ. ಸೊ ಪ್ರತಿ ಪ್ರಾಣಿದು ಪ್ರತಿಯೊಂದು ವಿಷಯಗಳು ನಮ್ಗೆ ಗೊತ್ತಿರಬೇಕು. ಒಂದು ಉದಾಹರಣೆ ಕೊಡ್ತೀನಿ. ಟೆಂಪ್ರೇಚರ್ ಅಂತ ಕರಿತೀವಿ. ಮೈ ಮೈ ಉಷ್ಣ ಎಷ್ಟಿರುತ್ತೆ ಅನ್ನೋದನ್ನು ಮನುಷ್ಯರಲ್ಲೇ ನಾವು ನೋಡಿದ್ರೆ ನಾರ್ಮಲ್ ಟೆಂಪ್ರೇಚರ್ ಎಷ್ಟಪ್ಪ ಅಂದರೆ ಇಷ್ಟು ಅಂತ ಎಲ್ರಿಗೂ ಗೊತ್ತು. ಅದೇ ಪ್ರಾಣಿಗಳಲ್ಲಿ ಬಂದಾಗ ನಾಯಿಗೆ ಅದರದಾದ ಒಂದು ಬಾಡಿ ಟೆಂಪ್ರೇಚರ್ ಇರುತ್ತೆ, ಬೆಕ್ಕಿಗೆ ಬೇರೆ ಬಾಡಿ ಟೆಂಪ್ರೇಚರ್ ಇರುತ್ತೆ, ಹಸುಗೆ ಬೇರೆ ಬಾಡಿ ಟೆಂಪ್ರೇಚರ್ ಇರುತ್ತೆ, ಎಮ್ಮೆಗೆ ಬಾಡಿ ಟೆಂಪ್ರೇಚರ್ ಒಂಚೂರು ಬೇರೆ ಇರುತ್ತೆ, ಹಕ್ಕಿಗಳ ಬಾಡಿ ಟೆಂಪ್ರೇಚರ್ ಬೇರೆ ಇರುತ್ತೆ, ಮೀನು, ಆಮೇಲೆ ಆಮೆ, ಮೊಸಳೆ ಇವೆಲ್ಲದರ ಬಾಡಿ ಟೆಂಪ್ರೇಚರ್ ಬೇರೆ ಬೇರೆ ಥರ ಇರುತ್ತೆ. ಕೆಲವು ಪ್ರಾಣಿಗಳಿಗೆ ಟೆಂಪ್ರೇಚರ್ ಚೇಂಜ್ ಆಗ್ತಾ ಹೋಗುತ್ತೆ. ಸೊ ಈ ರೀತಿಯಾದ ವೈವಿಧ್ಯಮಯ ನೋಡಿ, ಒಂದು ಟೆಂಪ್ರೇಚರ್ ಬಗ್ಗೆನೇ ಇಷ್ಟೊಂದು ನಾವು ಮಾತಾಡ್ತಾ ಇದ್ದೀವಿ. ಇನ್ನು ಬೇರೆ ಬೇರೆ ವಿಷಯಗಳ ಬಗ್ಗೆ ಯೋಚನೆ ಮಾಡಿ ಎಷ್ಟು ನಾವು ಕಲಿಬೇಕು, ಎಷ್ಟು ತಿಳ್ಕೋಬೇಕು ಅಂದಾಗ ನನಗನ್ಸೋ ಮಟ್ಟಿಗೆ ಪಶು ವೈದ್ಯಕೀಯ ಇನ್ನೂ ಕ್ಲಿಷ್ಟಕರವಾದ ಒಂದು ಫೀಲ್ಡ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು.
ಸರ್, ಈಗ
ಹ್ಞೂ
ವೈದ್ಯಕೀಯ ಕ್ಷೇತ್ರದಲ್ಲಿ ಮನುಷ್ಯನ ಅಡಿಯಿಂದ ಮುಡಿಯವರೆಗೆ ಒಂದೊಂದು ಭಾಗಕ್ಕೆ ಒಂದೊಂದು ಕ್ಷೇತ್ರದ ಡಾಕ್ಟ್ರ್ ಇದ್ದಾರೆ.
ಹ್ಞೂ ಹ್ಞೂ
ಈ ವೆಟನರಿಲೂ ಇದ್ದಾರಾ ಹೇಗೆ?
ಹಾಂ, ಇದು ಒಂದು ಪ್ರಶ್ನೆ ನನಗೆ ಇದು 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 ಬರಲೇಬೇಕಾಗಿರೋಂಥ ಪ್ರಶ್ನೆ ಇದು. ಯಾಕಂತಂದರೆ ನಾವು ನೋಡ್ತೀವಿ ಮನುಷ್ಯರಲ್ಲಿ ಒಂದೊಂದು ಸಮಸ್ಯೆಗೂ ಒಬ್ಬೊಬ್ಬರು ಡಾಕ್ಟ್ರ್ ಇದ್ದಾರೆ. ಫಾರ್ ಎಕ್ಸಾಂಪಲ್, ಇವಾಗ ನಮ್ಮ ಕೈ ಕಾಲು ಮೂಳೆ ಸಮಸ್ಯೆ ಆದರೆ ಆರ್ಥೋಪೆಡಿಕ್ ಸರ್ಜನ್ಸ್ ಅಂತ ಇರ್ತಾರೆ, ಅವ್ರಿಗೆ ಹೋಗಿ ತೋರಿಸ್ಕೋತೀವಿ. ಕಣ್ಣಿನ ಸಮಸ್ಯೆಗೆ ಕಣ್ಣಿನ ಶಸ್ತ್ರಚಿಕಿತ್ಸೆ ಅಥವಾ ಆಪ್ತಲ್ಮಾಲಜಿಸ್ಟ್ ಅಂತ ಇರ್ತಾರೆ, ಅವ್ರಿಗೆ ತೋರಿಸ್ಕೊತೀವಿ. ಹಲ್ಲಿಗೆ ದಂತ ಚಿಕಿತ್ಸಾಲಯ ಇದೆ, ಡೆಂಟಿಸ್ಟ್ ಹತ್ರ ಹೋಗಿ ತೋರಿಸ್ಕೊತೀವಿ. ಅದೇ ರೀತಿ ಪ್ರಾಣಿಗಳಿಗೂ ಇವೆಲ್ಲ ಸಮಸ್ಯೆ ಬರಲ್ವಾ? ಇರುತ್ತೆ. ಒಂದೊಂದು ಪ್ರಾಣಿಗೂ ಬೇರೆ ಬೇರೆ ಥರ ಸಮಸ್ಯೆಗಳು ಬಂದೇ ಬರ್ತವೆ.
ಆದರೆ ಪಶುವೈದ್ಯಕೀಯ ಕ್ಷೇತ್ರದಲ್ಲಿ ನಾವು ಏನು ಕಲಿತೀವಿ, ಏನು ಸ್ಪೆಷಲೈಸೇಷನ್ ಮಾಡ್ಕೊಳ್ತಾ ಹೋಗ್ತೀವಿ, ಅದರಲ್ಲಿ ನಮಗೆ ಇಷ್ಟು ವೆರೈಟಿ ಆದ ಸ್ಪೆಷಲೈಸೇಷನ್ಗಳು ಇವಾಗ ಇಲ್ಲ. ಸೊ ಸ್ಪೆಷಲೈಸೇಷನ್ ಅಂತ ಬಂದಾಗ ಪ್ರಮುಖವಾಗಿ ಮೂರು ಥರದ ಕ್ಲಿನಿಕಲ್ ಸ್ಪೆಷಲೈಸೇಷನ್ಸ್ ಬರುತ್ತೆ. ಒಂದು ಬಂದು ಜನರಲ್ ಮೆಡಿಸಿನ್ ಅಥವಾ ಕ್ಲಿನಿಕಲ್ ಮೆಡಿಸಿನ್ ಅಂತ ಕರಿತೀವಿ. ಅಂದರೆ ಮುಖ್ಯವಾಗಿ ಇದರಲ್ಲಿ ಔಷಧಿಗಳನ್ನು ಕೊಟ್ಟು ಹೇಗೆ ಕೆಲವು ಸಮಸ್ಯೆಗಳನ್ನು ಸರಿಪಡಿಸೋದು ಅನ್ನೋದ್ರ ಬಗ್ಗೆ ಕಲಿತೀವಿ. ಎರಡನೇದು ಬಂದು ಗೈನಕಾಲಜಿ ಆ್ಯಂಡ್ ಆಬ್ಸ್ಟೆಟ್ರಿಕ್ಸ್, ಅಂದರೆ ನಮ್ಮ ಪ್ರಸೂತಿ ಶಾಸ್ತ್ರ ಅಂತ ಏನು ಕರಿತೀವಿ ಆ ವಿಷಯದ ಬಗ್ಗೆ, ಪಶುಗಳ ಗರ್ಭಧಾರಣೆ ಆಗಿರ್ಬೋದು, ಅವುಗಳಿಗೆ ಸಂತಾನೋತ್ಪತ್ತಿ ಆಗಿರ್ಬೋದು, ಅದ್ರ ಬಗ್ಗೆ ನಾವು ಗೈನಕಾಲಜಿ ಆ್ಯಂಡ್ ಆಬ್ಸ್ಟೆಟ್ರಿಕ್ಸಲ್ಲಿ ಕಲಿತೀವಿ, ಅದು ಸ್ಪೆಷಲೈಸೇಷನ್ ಆಗುತ್ತೆ. ಇನ್ನು ಒಂದು ಬಂದು ಸರ್ಜರಿ ಆ್ಯಂಡ್ ರೇಡಿಯಾಲಜಿ. ನೋಡಿ, ಇದೇ ಒಂದು ಕಂಬೈನ್ಡ್ ಒಂದು ಫೀಲ್ಡ್ ಇದು. ಸರ್ಜರಿ ಆ್ಯಂಡ್ ರೇಡಿಯಾಲಜಿ ಅಂತ ಬಂದಾಗ ಶಸ್ತ್ರಚಿಕಿತ್ಸೆ ಮತ್ತು ಅದರ ಡಯಾಗ್ನೋಸಿಸ್ ಅಂತಂದರೆ ಇಮೇಜಿಂಗ್ ಟೆಕ್ನಿಕ್ಸ್ ಅಂತ ಹೇಳ್ತೀವಿ, ಅದು ಎರಡೂನು ಕಂಬೈನ್ ಮಾಡಿದ್ದಾರೆ. ಅದರಲ್ಲಿ ಅನಸ್ತೇಷಿಯಾ ಬರುತ್ತೆ, ಶಸ್ತ್ರಚಿಕಿತ್ಸೆ ಬರುತ್ತೆ, ಇಮೇಜಿಂಗ್ ಬರುತ್ತೆ, ಇವೆಲ್ಲವೂ ಸರ್ಜರಿ ಆ್ಯಂಡ್ ರೇಡಿಯಾಲಜಿ ಒಳಗಡೆ ಬರುತ್ತೆ. ಹಾಗಾಗಿ ಮುಖ್ಯವಾಗಿ ಮೂರು ವಿಂಗಡಣೆ ಇದೆ. ಸಮಸ್ಯೆ ಏನಪ್ಪ ಅಂತಂತಂದರೆ, ಮೊದಲನೇದಾಗಿ ನಾನು ಹೇಳಿದೆ ಅನಸ್ತೇಷಿಯಾ, ಇಮೇಜಿಂಗ್ ಮತ್ತು ಶಸ್ತ್ರಚಿಕಿತ್ಸೆ ಮೂರು ಬೇರೆ ಬೇರೆ ಫೀಲ್ಡನ್ನು, ಇದು ಮೂರು ಕೂಡ ದೊಡ್ಡ ದೊಡ್ಡ ಫೀಲ್ಡು, ಮೂರನ್ನು ಕಂಬೈನ್ ಮಾಡಿ ಒಂದೇ ಫೀಲ್ಡ್ ಅಂತ ಪಶುವೈದ್ಯಕೀಯದಲ್ಲಿ ನಾವು ಇಟ್ಕೊಂಡಿರೋದು. ಈಗ ಮನುಷ್ಯರಲ್ಲಿ ಹೇಳಿದ್ನಲ್ಲ, ಇಮೇಜಿಂಗಲ್ಲೇ ಮತ್ತೆ ಎಕ್ಸ್ರೇ ನೋಡುವಂಥವ್ರು ಬೇರೆ ಇರ್ತಾರೆ ಯೂಶಲ್ ಆಗಿ, ಸಿ ಟಿ ಸ್ಕ್ಯಾನ್ ಅಥವಾ ಆ ಥರ ರೇಡಿಯಾಲಜಿಲಿ ಸುಮಾರು ಬೇರೆ ಬೇರೆ ಥರ ಸ್ಪೆಷಲೈಸೇಷನ್ಗಳನ್ನು ಅವ್ರು ಮಾಡ್ಕೊಂಡಿರ್ತಾರೆ. ಅಲ್ಟ್ರಾಸೌಂಡ್ ಆಗಿರ್ಬೋದು, ಏನಾದ್ರು ಇರ್ಬೋದು. ಅದರಲ್ಲದೆ ಶಸ್ತ್ರಚಿಕಿತ್ಸೆಯಲ್ಲಿ ಒಬ್ಬ ಮೂಳೆ ಸರ್ಜರಿ ಮಾಡೋರು ಒಬ್ಬರು ಬೇರೆ ಇರ್ತಾರೆ, ಕಣ್ಣಿನ ಸರ್ಜರಿ ಮಾಡೋರು ಒಬ್ಬರು ಬೇರೆ ಇರ್ತಾರೆ, ಹಾಗೆ ಬೇರೆ ಬೇರೆ ರೀತಿ ಶಸ್ತ್ರ ಶಸ್ತ್ರಚಿಕಿತ್ಸೆ ಮಾಡೋರು ಒಬ್ಬರು ಬೇರೆಯವ್ರು ಇರ್ತಾರೆ. ಆದರೆ ಪಶುವೈದ್ಯಕೀಯದಲ್ಲಿ ಹಾಗಲ್ಲ. ಸರ್ಜರಿ ಆ್ಯಂಡ್ ರೇಡಿಯಾಲಜಿ ಮಾಡಿರೋಂಥ ವ್ಯಕ್ತಿ ಎಲ್ಲ ರೀತಿಯ ಅಡಿಯಿಂದ ಮುಡಿಯೋವರೆಗೆ ಏನೇನು ಸಮಸ್ಯೆ ಇದೆ ಎಲ್ಲ ಸರ್ಜರಿಗೂ ಆ ಒಬ್ಬ ವ್ಯಕ್ತಿನೇ ಸರ್ಜರಿಗಳನ್ನು ಅಥವಾ ಇಮೇಜಿಂಗ್ ಡಯಾಗ್ನೋಸಿಸ್ ಆಗಿರ್ಗಳನ್ನಾಗಿರ್ಬೋದು ಎಲ್ಲನೂ ಆ ವ್ಯಕ್ತಿನೇ ಮಾಡೋದು. ಆ್ಯಂಡ್ ಇದು ಒಂದು ಪ್ರಾಣಿಗಲ್ಲ, ಎಲ್ಲ ಪ್ರಾಣಿಗಳಿಗೂ ಒಬ್ಬರೇ ಮಾಡುವಂಥದ್ದು. ಹಾಗಾಗಿ ಇದಿನ್ನೂ ಕಷ್ಟವಾದ ಒಂದು ವ್ಯವಸ್ಥೆ ಅಂತ ಹೇಳ್ತೀನಿ ನಾನು.
ನೀವು ಓದಿರೋ ಕಾಲೇಜು ವೆಟರ್ನರಿ ಅಲ್ವಾ, ಬೆಂಗಳೂರು?
ಹೌದು ಹೌದು ಹೌದು.
ನಿಮ್ಮ ಕಾಲೇಜು ದಿನಗಳ ಬಗ್ಗೆ ಮತ್ತು ನಿಮ್ಮ ಕಾಲೇಜು ಬಗ್ಗೆ ಏನು ಹೇಳ್ತೀರಿ?
ಕಾಲೇಜು ದಿನಗಳ ಬಗ್ಗೆ ಹೇಳಬೇಕು ಅಂತಂದರೆ, ನಾನೊಬ್ಬ ಸೀರಿಯಸ್ ಸ್ಟೂಡೆಂಟ್ ಆಗಿರಲಿಲ್ಲ. ನಾನು ಹೆಚ್ಚು ಕಾಲ ನನ್ನ ಏನು ಪಟ್ ಪಠ್ಯದ ಅಥವಾ ಕಲಿಕೆ ಚಟುವಟಿಕೆ ಜೊತೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಜಾಸ್ತಿ ನಾನು ಇದ್ದಿದ್ದು. ಅಂದರೆ ನಾಟಕಗಳಾಗಿರ್ಬೋದು, ನೃತ್ಯ ಆಗಿರ್ಬೋದು, ಆಟಗಳಾಗಿರ್ಬೋದು, ಇದರಲ್ಲಿ ಜಾಸ್ತಿ ಇನ್ವಾಲ್ವ್ ಆಗಿರ್ತಾ ಇದ್ದೆ. ಆ್ಯಂಡ್ ನ್ಯಾಷನಲ್ ಲೆವೆಲ್ ಆ್ಯಕ್ಟಿಂಗಲ್ಲಿ ಮೆಡಲ್ ಕೂಡ ತಗೊಂಡು ಬಂದೆ ನಾಟಕ ಮಾಡಿ. ನಮ್ಮ ಸುಮಾರು ಜನ ಗುರುಗಳು ಬಂದು ನಂಗೆ ಪಾಠ ಹೇಳ್ಕೊಟ್ಟಿದ್ರು ನೀನಾಸಂ ಕಡೆಯಿಂದ. ಆಮೇಲೆ ಸುಮಾರು ಡೈರೆಕ್ಟರ್ಗಳು ಬಂದು ಕಲಿಸ್ಕೊಟ್ಟಿದ್ರು. ಹಾಗೆ ನಾವು ಕಾಲೇಜ್ ಅಂದ ತಕ್ಷಣ, ವೈದ್ಯಕೀಯ ಅಂದ ತಕ್ಷಣ ಸೀರಿಯಸ್ ಆಗಿ ನಾವು ಬರೀ ಓದ್ತಾನೆ ಇರ್ತೀವಿ ಅನ್ನೋ ಒಂದು ಕನ್ಸೆಪ್ಟ್ ಜನಗಳಲ್ಲಿ ಇರುತ್ತೆ ಅನ್ಕೊತೀನಿ. ಆ ಥರ ಏನಿರಲ್ಲ, ನಾವು ಮನುಷ್ಯರೇ, ನಮಗೂ ಒಂದು ಆಟ ಪಾಠ ಎಲ್ಲವನ್ನೂ ಜೊತೆಗೆ ಬೇಕಾಗತ್ತೆ. ಕಾಲೇಜು ತುಂಬ ಚೆನ್ನಾಗಿತ್ತು and veterinary college was a memorable experience ನನಗೆ. ಯಾಕಂತಂದರೆ ನನ್ನ ಜೀವನದ ಮುಖ್ಯ ಭಾಗ ವೆಟನರಿ ಕಾಲೇಜ್ ಆಗಿತ್ತು. ನಾನು ಹತ್ತು ವರ್ಷ ಕಳೆದಿದ್ದೀನಿ ವೆಟನರಿ ಕಾಲೇಜಲ್ಲಿ, ನನ್ನ ಯು ಜಿ ಮತ್ತು ಪಿ ಜಿಯನ್ನು ಸೇರಿಸ್ಬಿಟ್ಟು. ಅಲ್ಲಿರುವಂಥ ಒಡನಾಟ ಆ್ಯಂಡ್ ಅಲ್ಲಿ ಹೇಗೆ ನಮ್ಮನ್ನು ಕೃಷಿಗೆ ಸೇರಿಸ್ ಕೃಷಿ ಲೋಕಕ್ಕೆ ನಮ್ಮನ್ನು ಹೇಗೆ ಕರೆದೊಯ್ದು ಅದಕ್ಕೆ ನಮ್ಮ ನಂಟನ್ನು ಡೆವಲಪ್ ಮಾಡ್ತಾರೆ. ಹಳ್ಳಿ ಕಡೆ ಜನಗಳ ಬಗ್ಗೆ ತಿಳ್ಕೊಳ್ಳುವಂಥದ್ದು. ಸುಮಾರು ಜನ ನನ್ನ ಗೆಳೆಯರು ಸಿಟಿಲೇ ಬೆಳೆದು, ಸಿಟಿ ಸಿಟಿಲೇ ಹುಟ್ಟಿ ಸಿಟಿಲೇ ಬೆಳೆದು ಹಳ್ಳಿ ಕಡೆ ಏನೂ ಗೊತ್ತೇ ಇಲ್ಲ ಅನ್ನೋ ಥರ ಇದ್ದರು. ಸುಮಾರು ವಿಷಯಗಳನ್ನು ನಾವು ಕಲ್ತ್ಕೊಂಡ್ವಿ ಅಲ್ಲಿಗೆ ಹೋಗಿ, ಜೀವನದ ಪಾಠಗಳನ್ನು ಕಲ್ತಿದ್ದೀವಿ. And veterinary college will always be my most memorable experience.
ಸರಿ, ಪಶು ವೈದ್ಯರ ಬಗ್ಗೆ ಸಮಾಜದಲ್ಲಿ ಯಾವ ಥರದ ಬೆಲೆ ಇದೆ?
ಹ್ಞೂ ಬೆಲೆ ಅಂತ ತಗೊಂಡಾಗ ಅದನ್ನು ನೋಡಿ, ನಮ್ಮ ಸಮಾಜನೇ ಒಂಥರ ಸ ಭೂಲ್ಬಲೆ ಅಥವಾ ಪಜಲ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರನ್ನೂ ಎಲ್ಲರೂ ನಾವು ಅರ್ಥ ಮಾಡ್ಕೊಳಕ್ಕಾಗಲ್ಲ. ಬಟ್ ಪಶುವೈದ್ಯರ ಬಗ್ಗೆ ಏನಂತಂದರೆ, ಎಷ್ಟೋ ಜನಗಳಿಗೆ ಪಶುವೈದ್ಯರು ಅಂದರೆ ಏನು, ಪಶುವೈದ್ಯರು ಅಂದರೆ ಇರ್ತಾರ, ಅವ್ರು ಏನು ಮಾಡ್ತಾರೆ, ಅವ್ರು ಎಷ್ಟು ಓದಿರ್ತಾರೆ, ಅವ್ರ ನಾಲೆಜ್ ಲೆವೆಲ್ ಎಷ್ಟಿರುತ್ತೆ, ಅವ್ರು ಹೆಂಗೆ ಕೆಲಸ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಅವ್ರಿಗೆ ಗೊತ್ತೇ ಇರಲ್ಲ. ನಾನು ಹೇಳೋದು ಪಶು ವೈದ್ಯರು ಅಂದರೆ ಏನು, ಪಶು ವೈದ್ಯಕೀಯ ಅಂದರೆ ಏನು ಅಂತ ಭಾಳ ಜನಗಳು ತಿಳ್ಕೊಬೇಕು ಇನ್ನೂ. ಆ್ಯಂಡ್ ಡೈರೆಕ್ಟ್ ಕಂಪ್ಯಾರಿಸನ್ ಮಾಡೋಕ್ಕೆ ಹೋಗ್ತಾರೆ. ಏನಂತಂದರೆ ಮನುಷ್ಯರಲ್ಲಿ ಈ ಥರ ಮಾಡ್ತಾರೆ, ಇವ್ರು ಹಿಂಗೆ ಮಾಡ್ತಾರೆ, ನೀವು ಇದು ಮಾಡ್ತಾಯಿದ್ದೀರಾ. ಎಲ್ಲ ಫೀಲ್ಡ್ಗೂ ಅದರದ್ದೇ ಆದ ಮುಕ್ ಪ್ರಾಮುಖ್ಯತೆ ಇರುತ್ತೆ. ಆ್ಯಂಡ್ ಎಷ್ಟು ಜನ ಪಶು ವೈದ್ಯರು ಇದ್ದಾರೋ ಎಲ್ಲರೂ ನಿಮ್ಮ ವೈದ್ಯರು ಎಷ್ಟು ಓದಿದಾರೋ ಅದಕ್ಕಿಂತ ದುಪ್ಪಟ್ಟು ಓದಿ ಬಂದಿರ್ತಾರೆ. ಅವ್ರಿಗೆ ಅವ್ರದ್ದೇ ಆದ ಒಂದು ಒಂದು ಲೆವೆಲ್ ಇರುತ್ತೆ, ಅವ್ರದ್ದೇ ಆದ ಒಂದು ಮರ್ಯಾದೆ ಅಂತ ಇರುತ್ತೆ. ಸೊ ನೀವು ಹಾಗಾಗಿ ಅದನ್ನು ತಿಳ್ಕೋಬೇಕು ಮೊದಲು. ಸುಮ್ಮನೆ ಪಶುವೈದ್ಯರಂದರೆ ಬೇರೆ ಥರ ಅನ್ನೋ ಮೆಂಟಾಲಿಟಿ ಜನಗಳಲ್ಲಿ ನಾನು ಜಾಸ್ತಿ ಅಬ್ಸರ್ವ್ ಮಾಡಿದ್ದೀನಿ, ಎಲ್ಲರೂ ಅಲ್ಲ, ಕೆಲವೊಬ್ಬರಲ್ಲಿ. ಸೊ ಆದಷ್ಟು ಜನಗಳಿಗೆ ಇದ್ರ ಬಗ್ಗೆ ನ್ಯೂಸ್ ಅಂದರೆ ಇನ್ಫಾರ್ಮೇಷನ್ ಹೋಗಬೇಕು. ಪಶುವೈದ್ಯರಂದ್ರೇನು, ಅವ್ರು ಏನು ಓದ್ತಾರೆ, ಅವರು ಎಷ್ಟು ಓದಿ ಈ ಮಟ್ಟಕ್ಕೆ ಬಂದಿರ್ತಾರೆ ಅನ್ನೋದು ಜನಗಳಿಗೆ ತಿಳ್ಕೊಂಡ್ರೆ I think ಪಶುವೈದ್ಯರಿಗೆ ಸಮಾಜದಲ್ಲಿ ಮರ್ಯಾದೆ ಇನ್ನೂ ಹೆಚ್ಚಾಗತ್ತೆ ಅಂತ ನಾನು ಅನ್ಕೊತೀನಿ.
ಸರ್, ನಾನು ಹಿಂಗೆ ಒಂದಷ್ಟು ಜನ ವಿಚಾರಿಸಿದೆ, ನೀವು ಎರಡು ಮಾಸ್ಟರ್ಸ್ ಮಾಡಿದ್ರಂತೆ.
ಹೌದು
ಅಂದರೆ ಭಾರತದ ಪಶುವೈದ್ಯಕೀಯ ಕ್ಷೇತ್ರದಲ್ಲೇ ನೀವು ಮೊದಲಿಗರು ಅಂತ ಅನ್ಕೊಂತೀನಿ.
ಹೌದು.
ಯಾಕೆ ಎರಡು ಮಾಡ್ಬೇಕನ್ನಿಸ್ತು?
ಎರಡು ಮಾಡಿರೋದ್ರಲ್ಲಿ ಅದರಲ್ಲಿ ಒಂದು ನಾ ತಿಳ್ಕೊಬೇಕಾಗಿರುವಂಥದ್ದು, ಮಾಸ್ಟರ್ಸ್ ಅಥವಾ ಸ್ಪೆಷಲೈಸೇಷನ್ ಅಂತ ಬಂದಾಗ ಎರಡು ಥರದ್ದು ಬರುತ್ತೆ ಸ್ಪೆಷಲೈಸೇಷನಲ್ಲಿ. ಒಂದು ಕ್ಲಿನಿಕಲ್ ಸ್ಪೆಷಲೈಸೇಷನ್ ಅಂತ ನಾನು ಆಗ ಆವಾಗಲೇ ಹೇಳಿದೆ, ಮೂರು ರೀತಿಯ ಸ್ಪೆಷಲೈಸೇಷನ್ಗಳಿದೆ, ಗೈನಕಾಲಜಿ, ಸರ್ಜರಿ ಮತ್ತು ಮೆಡಿಸಿನ್ ಅಂತ ಹೇಳ್ಬಿಟ್ಟು. ಇದು ಬಂದು ನಾವು ಚಿಕಿತ್ಸೆ ಕೊಡುವ ಫೀಲ್ಡಿನಲ್ಲಿ ಬರುವಂಥದ್ದು. ಇನ್ನು ಅದು ಬಿಟ್ಟು ನಾನ್ ಕ್ಲಿನಿಕಲ್ ಅಂತ ಸುಮಾರು ಬರುತ್ತೆ, ಪೆಥಾಲಜಿ ಅಂತ, ಫಾರ್ಮಕಾಲಜಿ, ಅನಾಟಮಿ, ಬಯೋಕೆಮಿಸ್ಟ್ರಿ ಅಂತ ಸುಮಾರು ಸ್ಪೆಷಲೈಸೇಷನ್ಗಳು ಬರುತ್ತೆ. ಇಂಡ್ಯಾದಲ್ಲಿ ಕೆಲವು ಜನ ಎರಡೆರಡು ಸ್ಪೆಷಲೈಸೇಷನ್ ಮಾಡಿದ್ದಾರೆ, ಆದರೆ ಅದರಲ್ಲಿ ಬಹುಪಾಲು ಜನ, ಅಂದರೆ ಆಲ್ಮೋಸ್ಟ್ ಎಲ್ಲರೂ ಒಂದು ನಾನ್ ಕ್ಲಿನಿಕಲ್ ಒಂದು ಕ್ಲಿನಿಕಲ್ ಸ್ಪೆಷಲೈಸೇಷನ್ಗಳನ್ನು ಮಾಡ್ಕೊಂಡಿದ್ದಾರೆ ಕಾರಣಾಂತರಗಳಿಂದ, ಅವ್ರಿಗೆ ಆಸಕ್ತಿ ಇರೋದ್ರಿಂದ. ಆದರೆ ಮೊಟ್ಟ ಮೊದಲಿಗೆ ನಾನು ಅಂತ ಅಂದ್ಕೊಂಡಿದ್ದೀನಿ, ಎರಡು ಕ್ಲಿನಿಕಲ್ ಏನು ಸಬ್ಜೆಕ್ಟ್ಗಳಿದ್ದು ಅದರಲ್ಲಿ ನಾನು ಸ್ಪೆಷಲೈಸೇಷನ್ ಮಾಡಿದ್ದೀನಿ. ಮೊದಲಿಗೆ ಗೈನಕಾಲಜಿ ಮಾಡಿದ್ದೆ, ಇವಾಗ ಸರ್ಜರಿ ಕೂಡ ಮಾಡಿ ಕಂಪ್ಲೀಟ್ ಮಾಡಿದ್ದೀನಿ. ಗೈನಕಾಲಜಿ ಮಾಡಿದ್ದು ಉದ್ದೇಶ ಏನಪ್ಪ ಅಂತಂದರೆ, ಪಶುಗಳಲ್ಲಿ ಮುಖ್ಯವಾಗಿ ಪ್ರೊಡಕ್ಷನ್ ಅಂತ ಕರಿತೀವಿ, ಅಂದರೆ ಸಂತಾನೋತ್ಪತ್ತಿ ಮಾಡಿ ಅವುಗಳಿಂದ ನಾವು ಆದಾಯವನ್ನು ತಗೊಳ್ಳೋವಂಥದ್ದು ಭಾಳ ಮುಖ್ಯ ಆಗುತ್ತೆ ನಮ್ಮ ಗ್ರಾಮೀಣ ಒಂದು ಸೆಟಪ್ಗೆ ಹೋದಾಗ. ಅಲ್ಲಿ ಗೈನಕಾಲಜಿ ಅವರಿಗೆ ಜಾಸ್ತಿ ಅವಶ್ಯಕತೆ ಇದೆ, ಗೈನಕಾಲಜಿ ಮಾಡಿರೋವಂಥವ್ರದ್ದು. ಹಾಗಾಗಿ ನಾನು ಗೈನಕಾಲಜಿ ಮಾಡಿಕೊಂಡೆ. ಬಟ್ ಕಾರಣಾಂತರಗಳಿಂದ ನಾನು ಮತ್ತೆ ಸರ್ಕಾರ ಏನೋ ನಮಗೆ ಇನ್ನೂ ಕೆಲಸಗಳನ್ನು ಕೊಟ್ಟಿಲ್ಲ. ಸರ್ಕಾರದವರು ಪಶುವೈದ್ಯಕರ ವೈದ್ಯರನ್ನ ನೇಮಿಸಿ ಹತ್ತತ್ರ ಹತ್ತು ವರ್ಷ ಆಗ್ತಾ ಬಂತು ಕ ಕೊನೆಯ ಒಂದು ನೋಟಿಫಿಕೇಷನ್ ಆಗಿ. ಹಂಗಾಗಿ ಇತ್ತಿತ್ತಲಾಗಿ ಈಗ ಕರಿತೀವಿ ಅಂತ ಹೇಳಿದರೆ ಗೊತ್ತಿಲ್ಲ. ನಾನು ಡಿಗ್ರಿ ಮುಗಿಸಿದಾಗ ನಾನು ಹಳ್ಳಿ ಕಡೆ ಹೋಗೋಕ್ಕಾಗಲಿಲ್ಲ, ಕಾರಣಾಂತರಗಳಿಂದ ನಾನು ಸಿಟಿಲೇ ನನ್ನ ಕೆಲಸಗಳನ್ನು ಶುರು ಮಾಡಬೇಕಾಯ್ತು. ಇಲ್ಲಿ ಜಾಸ್ತಿ ನಮಗೆ ಪ್ರ ಪ್ರಯೋಜನಕ್ಕೆ ಅಥವಾ ಉಪಯೋಗಕ್ಕೆ ಬರೋವಂಥದ್ದು ಸರ್ಜರಿಗೆ ಸಂಬಂಧಪಟ್ಟಂಥ ಪೇಷೆಂಟ್ಗಳು. ಈಗ ನನಗೆ ಸರ್ಜರಿ ಮಾಡಬೇಕು ಅಂತ ಅನಿಸಿದ್ದು ಆವಾಗ ಜಾಸ್ತಿ ನಾನು ಕಲಿಬೇಕು. ಆ್ಯಂಡ್ ಈವನ್ ಹಳ್ಳಿಗಳಿಗೆ ಹೋದ್ರೂ ಸರ್ಜರಿ ಮಾಡಿರೋಂಥ ವ್ಯಕ್ತಿ ಇದ್ದರೆ ಅಲ್ಲಿ ಜನಗಳಿಗೆ ಇನ್ನೂ ಅನುಕೂಲ. ಹಾಗಾಗಿ ನಾನು ಸರ್ಜರಿನೂ ಮಾಡಿಕೊಂಡೆ. ಯಾಕೆ ಅಂತಂದು ನನಗೆ ಒಂದು ಪ್ರಾಣಿ ಬಂದರೆ, ನಾನು ಹೇಳದ್ನಲ್ಲ ಎಲ್ಲವನ್ನೂ ಒಬ್ಬ ವ್ಯಕ್ತಿನೇ ಮಾಡೋದು ಅಂಥೇಳಿ. ಸೊ ಯಾರೇ ಒಂದು ಸಮಸ್ಯೆಗಳನ್ನು ತೊಗೊಂಡು ಬಂದರೆ ಎಲ್ಲ ಸಮಸ್ಯೆಗಳು ನನ್ನ ಹತ್ರನೇ ಉತ್ತರ ಇರಬೇಕು ಅನ್ನೋ ಒಂದು ಹಠ ನಂದು. ಆ ಹಠಕ್ಕೋಸ್ಕರ ನಾನು ಎರಡು ಕ್ಲಿನಿಕಲ್ ಸಬ್ಜೆಕ್ಟ್ಗಳಲ್ಲಿ ನನ್ನ ಸ್ಪೆಷಲೈಸೇಷನ್ ಮಾಡಿದ್ದೀನಿ.
ಅಲ್ಲ, ಒಂದು ಓದೋದೇ ಕಷ್ಟ ಈಗಿನ ಇದರಲ್ಲಿ.
ಹ್ಞೂ
ಸೊ ಎರಡು ಓದೋದುವಾಗ ಕಷ್ಟ ಆಯಿತಾ? ಮತ್ತು ನಿನ್ನ ನೋಡುವ ಸ್ನೇಹಿತರು ಹೆಂಗೆ ನೋಡಿದ್ರು?
ಒಂದು ಓದೋದೇ ಕಷ್ಟ ಅನ್ನೋದು ಸತ್ಯನೇ. ಅದರಲ್ಲಿ ನಾನೇನು ಎರಡು ಮಾಡಿದ್ದೀನಿ ಅನ್ನೋ ಒಂದೇ ಒಂದು ಇದಕ್ಕೆ ಅದು ಸುಲಭ ಅಂತ ನಾನು ಹೇಳೋಕ್ಕೆ ಹೋಗಲ್ಲ. ಆದರೆ ಒಂದು ನನಗನ್ಸಿದ್ದು ಏನಂತಂದರೆ, ನಮ್ಗೆ ಯಾವುದೇ ಒಂದು ಬೇಕು ಅಥವಾ ಅದ್ರ ಮೇಲೆ ಆಸೆ ಅಥವಾ ಆಸಕ್ತಿ, ಅದ್ರ ಮೇಲೆ ನಮ್ಗೆ ಪ್ರೀತಿ ಇದ್ದಾಗ ಅದು ನಮ್ಗೆ ಕಷ್ಟ ಆಗಲ್ಲ ಅನಿಸುತ್ತೆ. ಕಷ್ಟ ಆದರೂ ಕೂಡ ಅದನ್ನು ನಾವು ಸಹಿಸ್ಕೊಳ್ಳೋಂಥ ಶಕ್ತಿನ ಬೆಳೆಸ್ಕೋತೀವಿ ಅಂತ ಅನಿಸುತ್ತೆ. ಆ್ಯಂಡ್ ನಾನು ಈ ಥರ ಮಾಡ್ತೀನಿ ಅಂತ ನನ್ನ ಕೆಲವು ಆಪ್ತ ಸ್ನೇಹಿತರಿಗೆ ನಾನು ಶೇರ್ ಶೇರ್ ಮಾಡ್ಕೊಂಡಾಗ ಅಥವಾ ಹೇಳ್ಕೊಂಡಾಗ ಎಲ್ಲರೂ ಅಂದರು, ನಿನಗೇನು ಹುಚ್ಚಿಡ್ದಿದ್ಯೇನೋ, ಎರಡು ಅಲೆ ಇಷ್ಟು ವರ್ಷ ಕಳೆದೋಯ್ತು, ಇನ್ನೂ ಎರಡು ವರ್ಷ ನೀನು ಓದಬೇಕಾ, ಬೇಡ, ಪ್ರಾಕ್ಟೀಸ್ ಮಾಡು ಅಂತೆಲ್ಲ ಹೇಳಿದ್ರು. ಆದರೆ ನಾನು ಅಂದ್ಕೊಂಡೆ, ಇಲ್ಲ, ಇದು ನನಗೆ ಅನಿಸಿದೆ, ಹಂಗಾಗಿ ನಾನು ಮಾಡಲೇಬೇಕು, because ನನಗೆ ಬೇಕಾಗಿರೋವಂಥದ್ದು ಅಂಥೇಳಿ ನಾನು ಪ್ರೊಸೀಡ್ ಮಾಡಿದೆ ಇದರಲ್ಲಿ.
ಈ ಪ್ರಾಣಿಗಳ ಬಗ್ಗೆ ಸಾಕು ಅಂದರೆ ಸಾಕೋದ್ರ ಬಗ್ಗೆ ಆಗಲಿ ಜನಗಳಿಗೆ ಏನು ಮೆಸೇಜ್ ಹೇಳ್ತೀರಿ?
ಪ್ರಾಣಿ ಸಾಕೋದು ಅಂತ ಅಂದಾಗ ನಾನು ಜಾಸ್ತಿ ಈ ಪ್ರೊಡಕ್ಷನ್ ಅನಿಮಲ್ಸ್ ಅಂತ ಹೇಳ್ತೀವಿ. ಅಂದರೆ ಇದರಿಂದ ಆದಾಯ ತೆಗೆಯುವಂಥ ಏನು ಪ್ರಾಣಿಗಳಿರ್ತವೆ, ಹಸು ಆಗಿರ್ಬೋದು, ಕುರಿ ಆಗಿರ್ಬೋದು, ಅದ್ರ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗಲ್ಲ. Because ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಹಳ್ಳಿ ಜನ ಪ್ರಾಣಿಗಳನ್ನ ಅವರು ಜೊತೆಗೆ ನಂಟು ಬೆಳೆಸ್ಕೊಂಡು ಬೆಳೆದಿರೋರು, ಅವ್ರಿಗೆ ನಾನೇನು ಹೇಳಬೇಕಾಗಿಲ್ಲ, ಅವ್ರು ಚೆನ್ನಾಗಿ ನೋಡ್ಕೊತಾರೆ. ಬಟ್ ನಾವು ಸಾಕು ಏನು ಈ ನಮ್ಮ ನೆಚ್ಚಿನ ಪ್ರಾಣಿಗಳು ಅಂತ ಅಂತ ಹೇಳ್ತೀವಿ, ಅಂದರೆ ಪೆಟ್ ಅನಿಮಲ್ಸ್ ಅಂತ ಏನು ಕರಿತೀವಿ, ಅದರಲ್ಲಿ ನಾಯಿ ಆಗಿರ್ಬೋದು, ಬೆಕ್ಕಾಗಿರ್ಬೋದು, ಬರ್ಡ್ಸ್ ಆಗಿರ್ಬೋದು, ಈ ಥರದ ಪ್ರಾಣಿಗಳನ್ನ ಸಾಕಿರೋರ್ಗೆ ಒಂದು ಸಂದೇಶ ಕೊಡೋಕೆ ಇಷ್ಟಪಡ್ತೀನಿ. ಕೆಲವೊಬ್ಬರು, ಎಲ್ಲರೂ ಅಲ್ಲ, ಕೆಲವರು ಶುರುಗೆ ಖುಷಿಯಲ್ಲಿ ನಾನೊಂದು ಪ್ರಾಣಿ ಸಾಕಬೇಕು ಅಂತ ಒಂದು ಹುರುಪಿನಲ್ಲಿ ಪ್ರಾಣಿಗಳನ್ನ ತೊಗೊಂಡು ಬರ್ತಾರೆ. ತೊಗೊಂಡು ಬರಬೇಕಾದ್ರೆ ಆ ಒಂದು ಪ್ರಾಣಿ ಸಾಕೋದು ಸುಮ್ಮನೆ ಒಂದು ಎಂಟರ್ಟೈನ್ಮೆಂಟ್ ಅಲ್ಲ ನಮಗೆ. ಪ್ರಾಣಿ ಸಾಕೋದು ಒಂದು ಜವಾಬ್ದಾರಿ ಅನ್ನೋದು ಅವ್ರ ತಲೆಯಲ್ಲಿ ಇರೋದಿಲ್ಲ. ತೊಗೊಂಡು ಬಂದಾದಮೇಲೆ ಅದಕ್ಕೆ ಔಷಧಿಗಳನ್ನ ಕೊಡಿಸ್ಬೇಕು, ಅದಕ್ಕೆ ಊಟ ಕೊಡಬೇಕು, ಅದಕ್ಕೆ ಸಮಯಕ್ಕೆ ತಕ್ಕನಾಗೆ ವಾಕಿಂಗ್ ಅಂದರೆ ಎಕ್ಸಸೈಸ್ ಮಾಡಿಸ್ಬೇಕು. ಇದೆಲ್ಲ ಅವ್ರಿಗೆ ಜವಾಬ್ದಾರಿಗಳಿರುತ್ತೆ. ಅದನ್ನು ಅವರು ತಿಳ್ಕೊಂಡಿರಲ್ಲ ಮುಂಚೆ, ತಿಳ್ಕೊಳ್ಳೋದಲ್ಲೇ ತಂದುಬಿಟ್ಟಿರ್ತಾರೆ ಪಾಪ. ಸುಮಾರು ದಿವಸ ಆದಮೇಲೆ ಅವ್ರಿಗೆ ಅದು ಕಷ್ಟ ಆಗ್ತಾ ಹೋಗ್ಬೋದು. ಆ ಥರ ಮಾಡೋದು ಬೇಡ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸುಮಾರು ನಾವು ನೋಡ್ತೀವಿ ನೆಗ್ಲಿಜೆನ್ಸ್ ಕೇಸಸ್ಗಳು ಬರ್ತವೆ ಒಂದಷ್ಟು ಸತಿ, ಅದು ಆಗಬಾರ್ದು. ನೀವು ಪ್ರಾಣಿಗಳನ್ನು ಸಾಕ್ತೀರಾ ಅಂತಂದರೆ ಅಷ್ಟೇ ಜವಾಬ್ದಾರಿಯುತವಾಗಿ ಒಂದು ಮಗುವನ್ನ ಸಾಕ್ದಂಗೆ ಅದಕ್ಕೆ ಬೇಕಾದ ಎಲ್ಲ ವ್ಯವಸ್ಥೆಗಳನ್ನು ಮಾಡಬೇಕು, ಅದನ್ನು ಚೆನ್ನಾಗಿ ನೋಡ್ಕೋಬೇಕು. ಇದು ಒಂದು ಮೆಸೇಜ್ ನಾನು ಜನಗಳಿಗೆ ಕೊಡೋಕ್ಕೆ ಇಷ್ಟಪಡ್ತೀನಿ.
Thank you sir.